ಓಂ ರಾಘವೇಂದ್ರಾಯ ನಮಃ, ಓಂ ಶ್ರೀರಾಯ ನಮಃ, ಓಂ ನಮಃ ನಮಃ. ಓಂ. ಏ ಮರೇ,
ಹಾಂ ಸ್ವಾಮಿ. ಸೋಮವಾರ ಯಾರೋ ಬಂದಿದ್ದಾರೆ, ಕಳಿಸ್ಲಾ?
ಯಾರಪ್ಪ? ಗಂಡಸರ ಹೆಣ್ಮಕ್ಳಪ್ಪ?
ಹೆಂಗೆ?
ಕರಿಯಪ್ಪ.
ಬೇಡ ಮನಸ.
ಓಂ.
ಸ್ವಾಮಿಯರೇ ನಮಸ್ತೆ.
ಹಾಂ, ನಮಸ್ಕಾರಮ್ಮ.
ಎಲ್ಲಿ ಹೋದರೂ ದೋಷ ಐತಿ ದೋಷ ಐತಿ ಅಂತಾರೆ.
ಸ್ವಲ್ಪ ಜ್ವರ ಮಾತಾಡಮ್ಮ, ಕಿವಿ ಕೇಳಿಸಲ್ದು.
ನೋ ಎಲ್ಲಿ ಹೋದ್ರೂ ದೋಷ ಐತೆ ದೋಷ ಐತೆ ಅಂತಾರೆ. ನೋಡಿ ಸ್ವಾಮೀಜಿ ಸ್ವಲ್ಪ.
ಏನಮ್ಮ ನಿಮ್ಮ ಹೆಸರು?
ಗೀತಾ.
ನಿಮ್ಮ ಯಜಮಾನ್ರ ಹೆಸರು?
ವಿಜಯ್ ಕುಮಾರ್.
ಮಕ್ಕಳಿದಾರಾ?
ಹ್ಞೂ, ಇದ್ದಾರೆ ಮೂವರು.
ಹಾಂ, ಸ್ವಲ್ಪ ತೀರ್ಥ ತಗೋ. ನೋಡಮ್ಮ, ಯಾವ ದೋಷನಿಲ್ಲ, ಎಂಥದಿಲ್ಲ, ಗೊತ್ತಾಯ್ತಾ?
ಹ್ಞೂ ಸ್ವಾಮಿ. ಹ್ಞೂ.
ನೀವು ಹುಟ್ಟಿರೋದೇ, ನಾವು ಮನುಷ್ಯರಾಗಿ ಹುಟ್ಟಿರೋದೇ ಒಂದು ದೋಷ. ಯಾವ ದೇವ್ರನ್ನು ದೋಷ ಗೀಷ ಅಂತ ಅಲ್ಲ, ಬರೀ ಸುಳ್ಳು ಹೇಳ್ತಾರೆ, ಅವೆಲ್ಲ ನಂಬಕ್ಕೆ ಹೋಗ್ಬೇಡ್ರಿ.
ಎಲ್ಲಿ ಹೋದರೂ ಅದೇ ಹೇಳ್ತಾರೆ ಸ್ವಾಮಿರೇ, ದೋಷ ಐತಿ ದೋಷ ಐತಿ ಅಂತ.
ಹಾಂ
ತುಳಸಿ ಗಿಡ ಹಾಕ್ತೀವಿ ಮನೆ ಮುಂದೆ, ಒಣಗಿ ಒಣಗಿ ಹೋಗ್ತಾವಷ್ಟು.
ಹಾಂ ಹಾಂ ತುಳಸಿ ಗಿಡ ಅವು ಒಣಗೋಕವು. ತುಳಸಿ ಗಿಡ ನೀನು ಹಾಲು ಹಾಕು, ತುಪ್ಪ ಹಾಕು, ಏನು ಹಾಕ್ರು ಬೆಳೆಯಲ್ಲ.
ಹ್ಞೂ
ಕಾಡಲ್ಲಿ ಮರಗಳು ಬೇಸಿಗೆಗ ಒಣಗ್ತಾವು, ಮಳೆಗಾಲದಾಗ ಚಿಗುರ್ತಾವು. ಯಾರಾದ್ರೂ ಗೊಬ್ಬರ ನೀರು ಹಾಕ್ತಾರ ಅವಕ್ಕೆ? ಹಂಗೆ ತುಳಸಿ ಗಿಡ ಒಣಗೋದಕ್ಕೂ ಈ ದೋಷಕ್ಕೂ ಯಾವುದೋ ಸಂಬಂಧ ಇಲ್ಲ. ಇದೆಲ್ಲ ಬರೀ ಸುಳ್ಳು. ಇದು ದೋಷ ಇರೋದು ಸುಳ್ಳು. ನಾವು ಹುಟ್ಟಿರೋದೇ ಒಂದು ದೋಷ, ಗೊತ್ತಾಯ್ತಾ?
ಹ್ಞೂ
ನಾವು ಎಷ್ಟು ದಿನ ಇರ್ತೀವಿ ಅಲ್ಲಿ ಮಟ್ಟ ಚೆನ್ನಾಗಿರ್ಬೇಕು ಅಷ್ಟೇ. ನೋಡು, ನಾವು ಶಾಸ್ತ್ರ ಹೇಳ್ತೀವಿ, ಜ್ಯೋತಿಷ್ಯ ಹೇಳ್ತೀವಿ, ನಾವು ದೇವ್ರಿಗೆ ಹೂವು ಇಟ್ಟಿದ್ದೀವಾ? ಯಾವ ದೇವರು ನನಗೆ ಹಿಂಗೆ ಹಿಂಗೆ ಮಾಡು ಅಂತ ಹೇಳಿಲ್ಲ, ಬರೀ ಸುಳ್ಳು. ನಿಮ್ಮನ್ನೆಲ್ಲ ಬಕ್ರ ಮಾಡೋಕ್ಕೆ ನಿಮ್ಮನ್ನ ಆ ಪೂಜೆ ಮಾಡು ಈ ಪೂಜೆ ಮಾಡು ಅಂತ ಹೇಳ್ತಾರೆ, ಅದೆಲ್ಲ ಬರೀ ಸುಳ್ಳು. ಇದನ್ನ ಯಾರಿಗೆ ತೋರಿಸ್ಬೇಡ, ನಿನ್ನ ಹತ್ರ ಇಟ್ಕೋ.
ಹ್ಞೂ ಸ್ವಾಮಿ.
ಯಾವ ದೋಷನಿಲ್ಲ, ಯಾವ್ದು ಇಲ್ಲ, ಗೊತ್ತಾಯ್ತಾ?
ಹ್ಞೂ ಸರ್. ಹ್ಞೂ.
ನೀನು ಅಚ್ಚುಕಟ್ಟಾಗಿ ಮನೆ ದೇವರು ನೀನು ಪೂಜೆ ಮಾಡಬೇಕು, ಮತ್ತು ನಿನ್ನ ಗಂಡ ಪೂಜೆ ಮಾಡಬೇಕು.
ಹ್ಞೂ ಸರ್. ಹ್ಞೂ ಸರ್.
ಸೋಮ ಸೋಮವಾರ ನಿಮ್ಮ ಮನೆ ದೇವರು, ನಿಮ್ಮ ಮನೆ ವಿಭೂತಿ ಹಚ್ಚ, ಏನು ನಿಮ್ಮ ಮನೆ ದೇವರು?
ಹ್ಞೂ. ಕಟ್ಟೆ ಬಸವ.
ಹಾಂ, ಬಸವಣ್ಣ ವಿಭೂತಿ ಹಚ್ಕೊಂಡು ಪೂಜೆ ಮಾಡಬೇಕು ಸೋಮ ಸೋಮವಾರ.
ಹ್ಞೂ.
ಆಮೇಲೆ ನೀವೇನು ಕಸ ಪಸ ಎಲ್ಲ ನೆಲವರ್ಷಿ ಎಲ್ಲ ಮಾಡಂಗಿಲ್ಲ.
ಹ್ಞೂ.
ಬೆಳಗ್ಗೆದ್ದು ಮಡಿ ಬಟ್ಟಿಲ್ಲೇ ಸ್ನಾನ ಮಾಡ್ಕೊಂಡು ನಿಮ್ಮ ಮನೆ ದೇವ್ರು ಪೂಜೆ ಮಾಡಬೇಕು, ಎಲ್ಲ ಒಳ್ಳೇದಾಗುತ್ತೆ.
ಹ್ಞೂ. ಹ್ಞೂ.
ನೀನು ನೀನು ಮಾಡೋದಕ್ಕಿಂತ ನಿನ್ನ ಗಂಡನ ಕೈಲಿ ಮಾಡಿಸ್ಬೇಕು ಪೂಜೆನ. ನಿಮ್ಮ ಹೆಣ್ಣು ದೇವರು ಕೂಡ ಅಷ್ಟೇ, ಆ ಮನೆ ದೇವರೆಲ್ಲ ಕರೆಕ್ಟಾಗಿ ಪೂಜೆ ಮಾಡಿ ಎಲ್ಲ ಸರಿ ಹೋಗುತ್ತೆ.
ಹ್ಞೂ. ಹ್ಞೂ.
ಯಾವ ದ್ವೇಷ ದೋಷನೂ ಇಲ್ಲ, ಯಾವ ಮಣ್ಣಂಗಟ್ಟನೂ ಇಲ್ಲ, ನಿಮ್ದೆಲ್ಲ ಚೆನ್ನಾಗಿದೆ, ಗೊತ್ತಾಯ್ತಾ?
ಹ್ಞೂ. ಹ್ಞೂ ಸರ್.
ಯಾರನ್ನು ನಂಬಕ್ ಹೋಗ್ಬೇಡಿ, ನಿನ್ನೆಷ್ಟು ಎಲ್ಲೂ ಕೇಳಕ್ ಹೋಗ್ಬೇಡ, ಅವೆಲ್ಲ ಬರೀ ಸುಳ್ಳು.
ಇಲ್ಲ.
ಆ ತುಳಸಿ ಗಿಡ ಎಲ್ಲ ಕಡೆ ಒಣಗೋಗ್ತಾವವು, ನೀವೇನೇ ಹಾಕಿದ್ರು ಎಲ್ಲೆಲ್ಲೋ ಸಂದಿಲೆಲ್ಲ ಗಿಡ ಬೆಳಗ್ತವೆ, ಗೊತ್ತಾಯ್ತಾ?
ಹ್ಞೂ.
ಈ ತುಳಸಿ ಗಿಡ ಒಣಗುತ್ತದು, ನೀನೇನು ಮಾಡಿದ್ರು ಇರಲ್ಲ, ಅದು ಒಣಗೋಯ್ತೈತೆ, ಗೊತ್ತಾಯ್ತಾ?
ಹ್ಞೂ. ಹ್ಞೂ.
ಆಯಿತು, ಒಳ್ಳೇದಾಗಲಿ, ಹೋಗ್ಬಿಟ್ಟು ಬನ್ನಿ. ಮನೆ ದೇವರು ಚೆನ್ನಾಗಿ ಪೂಜೆ ಮಾಡ್ಕೊಳ್ಳಿ.
ಹ್ಞೂ ಸರ್.
ಹೋಗ್ಬಿಟ್ಟು ಬಾರಮ್ಮ, ನಮಸ್ಕಾರ. ಏ ಮರಿ, ಬಾರಪ್ಪ ಇಲ್ಲಿ.
ಹಾಂ ಸೋಮವಾರ.
ಮತ್ತೆ ಯಾರು ಬಂದಿಲ್ಲ?
ಇಲ್ಲ ಸೋಮವಾರ.
ಬಾಕ್ಲಾಕನ?
ಹ್ಞೂ ಸರ್.
ಹಾಂ, ಸರಿ ನಡಿ.
ಓಂ ಗುರುಭಾಯ ನಮಃ, ಗುರು ರಾಘವೇಂದ್ರಾಯ ನಮಃ, ಶಿವಾಯ ನಮಃ, ಓಂ ಓಂ ಬಸವಣ್ಣಾಯ ನಮಃ, ಓಂ ತಾಯ ನಮಃ, ಓಂ ಮಂಗಳಾರ್ತಾಯ ನಮಃ, ಉತ್ಕಟ ಕರ್ಪಣಾಯ ನಮಃ.
ಸರಿ.
ಸ್ವಾಮೀಜಿ, ಯಾರೇ ಬಂದಾರ ಸ್ವಾಮೀಜಿ? ಸ್ವಾಮೀಜಿ, ಯಾರೋ ಬಂದಾರ.
ಹಾಂ ಏನಪ್ಪ? ಹಾಂ ಕರಿಯಪ್ಪ.
ನಮಸ್ಕಾರ ಸ್ವಾಮಿಯರೇ.
ಹಾಂ ನಮಸ್ಕಾರಮ್ಮ. ಏನಮ್ಮ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸ್ವಾಮಿಯರೇ, ನೀವು ಚೆನ್ನಾಗಿದ್ದೀರಾ?
ಹಾಂ ಚೆನ್ನಾಗಿದ್ದೀವಿ. ಎಲ್ಲ ಒಳ್ಳೇದಾಯ್ತಾ?
ಒಳ್ಳೇದಾಗೈತೆ ಸ್ವಾಮಿಯರೇ. ನೀವು ಹೇಳಿದ ಮೇಲೆ ಹೋಗಿ ನೀವು ಹೆಂಗೆ ಹೇಳಿರ ಹಂಗೆ ಮಾಡಿವಾ.
ಹಾಂ
ನಮ್ಮ ಮನೆಯವ್ರ ಕೂಟನೇ ಪೂಜೆ ಮಾಡಿಸಿವಿ, ಒಳ್ಳೇದಾಗೈತೆ ಸ್ವಾಮಿಯರೇ.
ಹಾಂ ಆರಾಮಿದ್ದೀರಿ ಇವಾಗ?
ಆರಾಮದೀವಿ.
ಅದೇ ಥರ ವಾರ ವಾರ ಏನೇನೇ ದಿನ ಪೂಜೆ ಮಾಡೋಂಗಿಲ್ಲ, ಮತ್ತು ನಿಮ್ಮ ದೇವ್ರಿಗೂ ಏನು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಹೋಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ವರ್ಷಕ್ಕೊಂದ್ಸತಿ ಆ ದೇವ್ರ ಉತ್ಸವ ಯಾವಾಗಿರುತ್ತೋ ಅವಾಗ ವರ್ಷಕ್ಕೊಂದ್ಸತಿ ಹೋದ್ರೆ ಸಾಕು.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ಪ್ರತಿ ಸೋಮವಾರನೂ ಮನೆಯಲ್ಲಿ ಪೂಜೆ ಮಾಡಿ ಒಳ್ಳೇದಾಗುತ್ತೆ.
ಹ್ಞೂ
ಅಲ್ಲಿ ಇಲ್ಲಿ ಹೋಗಿ ಅಲ್ಲೆಲ್ಲ ಕೇಳೋಕೆ ಹೋಗ್ಬೇಡಿ, ಅವೆಲ್ಲ ಬರೀ ಸುಳ್ಳು.
ಹ್ಞೂ.
ಅವೆಲ್ಲ ಒಂಥರ ದುಡ್ಡು ಮಾಡೋವು, ನಿಮ್ಮಂಥವ್ರು ನೋಡಿ ದುಡ್ಡು ಕೇಳ್ತಾರೆ ಅವರೆಲ್ಲ.
ಇಲ್ಲ ಸ್ವಾಮಿಯರೇ, ಎಲ್ಲೇ ಹೋದ್ರು ಅದೇ ಹೇಳ್ತಿದ್ರು, ದೋಷ ಐತೆ ನಿಮಗೆ, ದೋಷ ಐತೆ ಅಂತೇಳಿ.
ಯಾವ ದೋಷನಿಲ್ಲ, ನಾವೇನ ನಿಮ್ಮ ರೊಕ್ಕ ಕೇಳಿದ್ವಾ ಕೊಡಮ್ಮ ಅಂತಂದು.
ಇಲ್ಲ ಸ್ವಾಮಿ.
ನಮ್ಮ ಸು ಸತ್ಯ ಹೇಳೋರ್ನ ಯಾರು ನಂಬಲ್ಲಮ್ಮ. ಸುಳ್ಳು ಹೇಳಿ ಆಡಂಬರವಾಗಿ ಆ ಎಲ್ಲ ಮಾಡ್ಕೊಂಡ್ಕೊಂಡಿರ್ತಾರೆ ಅಂಥವ್ರನ್ನೆಲ್ಲ ನಂಬ್ತೀರಿ ನೀವು, ಅದಾಯ್ತಾ? ಅವೆಲ್ಲ ಮಾಡಕ್ಕೆ ಹೋಗ್ಬೇಡಿ, ಅವೆಲ್ಲ ಬರೀ ಸುಳ್ಳು.
ಹ್ಞೂ
ಅಚ್ಚುಕಟ್ಟಾಗಿ ನಿಮ್ಮ ಮನೆ ದೇವ್ರನ್ನ ಕರೆಕ್ಟಾಗಿ ಪೂಜೆ ಮಾಡ್ಕೊಂಡು ಹೋಗ್ರಿ, ಎಲ್ಲ ಒಳ್ಳೇದಾಗುತ್ತೆ, ಗೊತ್ತಾಯ್ತಾ?
ಹ್ಞೂ ಸ್ವಾಮಿ.
ನೀನೇನು ಯಾವಾಗಲೂ ಮನೆ ದೇವ್ರಿಗೆ ಹೋಗಂಗಿಲ್ಲ. ವರ್ಷಕ್ಕೊಂದ್ಸತಿ ಪ್ರತಿ ಸೋಮವಾರ ಮನೆಯಲ್ಲಿ ನಿಮ್ಮ ಮನೆ ದೇವ್ರ ಪೂಜೆ ಮಾಡು, ಒಳ್ಳೇದಾಗುತ್ತೆ.
ಹ್ಞೂ ಸ್ವಾಮಿ. ಹ್ಞೂ ಹ್ಞೂ ಸ್ವಾಮಿ. ಹ್ಞೂ ಹ್ಞೂ ಸ್ವಾಮಿ.
ಇಬ್ಬರು ಗಂಡ ಹೆಂಡತಿ ಮಾಡಿ. ನಿಮಗೆ ಹೆಣ್ಣು ದೇವ್ರು ಗೊತ್ತಿಲ್ಲ ಅಂದರೆ ಅದೇ ದೇವಸ್ಥಾನದಲ್ಲಿ ಎರಡು ಪೂಜೆ ಕೊಟ್ಟು ಪ್ರತಿ ಸೋಮವಾರ ನೀವು ವರ್ಷಕ್ಕೊಂದ್ಸತಿ ಹೋಯ್ತಿರಲ್ಲ, ಆವಾಗ ಪೂಜೆ ಮಾಡಿಸಿ.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ. ಹ್ಞೂ
ಎಲ್ಲ ದೇವರು ಮನೇಲೇ ಇದ್ದಾನೆ, ಮನೇಲಿರೋ ದೇವ್ರನ್ನ ಬಿಟ್ಬಿಟ್ಟು ಎಲ್ಲೆಲ್ಲೋ ಹುಡ್ಕೊಳಕ್ಕೆ ಹೋಯ್ತೀರಿ. ಯಾರ್ಯಾರಿಂದ ಸುತ್ತಾಡಕ್ಕೆ ಹೋಗೋದು ಆ ದೇವರಲ್ಲ ಅದು, ಅದು ಸೋಕಿ ಅಂತಾರೆ, ಅದಕ್ಕೆಲ್ಲ ಹೋಗ್ಬೇಡಿ.
ಹ್ಞೂ ಸ್ವಾಮಿ.
ಅಚ್ಚುಕಟ್ಟಾಗಿ ಮನೆ ದೇವ್ರ ಪೂಜೆ ಮಾಡಿ ಹೋಗಿ ಬನ್ನಿ. ತಗೊಳ್ಳಿ ತೀರ್ಥ ತಗೊಳ್ಳಿ.
ಹ್ಞೂ
ನೆಕ್ಸ್ಟ್ ಬರುವಾಗ ನೀನು ಒಬ್ಬಕ್ಕೆ ಬರಬೇಡಮ್ಮ, ಗಂಡನ ಕರ್ಕೊಂಬ ಜೊತೆಗೆ, ಗೊತ್ತಾಯ್ತಾ?
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ಗಂಡನ ಕರ್ಕೊಂಬಂದು ಆಯ್ತು ಹೋಗಿ ಬನ್ನಿ, ಒಳ್ಳೇದಾಗಲಿ.
ಬರ್ತೀವಿ ಸ್ವಾಮಿ.
ಹಾಂ ಏ ಮರಿ ಬರಪ್ಪ ಇಲ್ಲಿ.
ಏನು ಸ್ವಾಮಿ?
ಮತ್ತೆ ಯಾರೋ ಬಂದಾರ?
ಇಲ್ಲ ಸ್ವಾಮಿ.
ಯಾರೋ ಯಾರು ಬರ್ತೀನಂತ ಹೇಳಿದ್ರ ಬಂದಲ್ಲ?
ಇಲ್ಲ ಸ್ವಾಮಿ, ಯಾರು ಬಂದಿಲ್ಲ.
ಮತ್ತು ಅದು ಎಲ್ಲ ಹೊರಗಡೆಯಿಂದ ಬಾಗ್ಲಾಕೊಂಬಂದ್ಬಿಡು.
ನಾಳೆ ಬರ್ತಾರೆ.
ಹ್ಞೂ ಸ್ವಾಮಿ.
ಹಾಂ ಸರಿ ಆಯ್ತು ಹೋಗು.